ಸಂಧಾನ ವಿಫಲವಾಗಿದೆ. ಇದರ ಪರಿಣಾಮ ಒನ್ ಮೋರ್ ತಗೋ.
ಓಕೆ ಓಕೆ.
ಸಿಎಂ ಜೊತೆ ಲಾರಿ ಮಾಲೀಕರ ಸಂಧಾನ ವಿಫಲವಾಗಿದೆ. ಇದರ ಪರಿಣಾಮವಾಗಿ ಲಾರಿ ಮುಷ್ಕರ ಮತ್ತೆ ಮುಂದುವರಿತಾ ಇದೆ. ಈ ಬಗ್ಗೆ ಮಾತಾಡೋದಕ್ಕೆ ಈಗ ನಮ್ಮ ಜೊತೆಲಿ ಷಣ್ಮು ಷಣ್ಮುಖಪ್ಪ ಅವರು ಇದ್ದಾರೆ, ಮಾತಾಡ್ತೀನಿ. ಸರ್, ಈಗ ಸಿ ಎಂ ಅವ್ರ ಜೊತೆ ನೀವು ಮಾತಾಡಿದ್ರಿ, ಒಂದು ಆ, ಮುಷ್ಕರ ವಾಪಸ್ ತಗೊಳ್ಳಿ ಅಂತ ನಿಮ್ಮ ಹತ್ರ ಒಂದು ಮನವಿ ಕೂಡ ಮಾಡಿದ್ರು. ಬಟ್ ಈಗ ನೀವು ತಗೊಳ್ಳಲ್ಲ ಅಂತ ಹೇಳ್ತಾ ಇದ್ರಿ. ಯಾಕೆ, ಏನಾಯ್ತು ಈಗ ಸರ್ ಇದು?
ಈಗ ಮುಖ್ಯಮಂತ್ರಿಗಳು ಆಫೀಸಲ್ಲಿಂದ ಮಾತಾಡ್ತಾ ಇದೀವಿ ನಾವು. ಹಲವಾರು ಸಲ ನಾವು ಬೇಡ್ಕೊಳ್ತಾ ಇದ್ದೀವಿ, ಡೀಸೆಲ್ ಬೆಲೆ ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂತ. ಅದ್ರ ಬಗ್ಗೆ ಆಗೋದಿಲ್ಲ ಅಂಬುದು ಕಡ ಖಂಡಿತವಾಗಿ ಹೇಳಿದ್ರು. ಆದ್ರೂ ಯೋಚನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಎರಡನೇದು ಟೋಲು ಹದಿನೆಂಟು ರೋಡ್ಗೆ ಬಣ್ಣ ಹೊಡೆದ್ಬಿಟ್ಟು ಟೋಲ್ ಕಲೆಕ್ಟ್ ಮಾಡೋದು ನಿಲ್ಸಿ ಅಂತ ಹೇಳಿದ್ವಿ. ನಾವು ಪರಿಶೀಲನೆ ಮಾಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರಿಂದ ಯಾವುದೇ ಕಾರಣಕ್ಕೆ ನಾವು ಒಪ್ಪಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಎರಡನೇ ಸಬ್ಜೆಕ್ಟ್ ಕೇಳಿದ್ವಿ ನಾವು, ಡೀಸೆಲ್ ಬೆಲೆ ಜಾಸ್ತಿ ಮಾಡಿದಿರಾ, ಒಂದು ಅಟ್ಲೀಸ್ಟ್ ನಮ್ದು ಈ ರೇಟ್ ನಿಗಮ ಮಾಡಿಕೊಡಿ, ರೇಟ್ ಫಿಕ್ಸೇಷನ್ ಆಫ್ ರೇಟ್ ಮಾಡಿಕೊಡಿ ನಮಗೆ, ಆವಾಗ ಕನ್ವೀನಿಯಂಟ್ ಆಗುತ್ತೆ. ಇವಾಗ ಆಟೋ ರಿಕ್ಷಾ ರೇಟ್ ಫಿಕ್ಸ್ ಮಾಡಿದಿರಾ, ಟ್ಯಾಕ್ಸಿಗೆ ಮಾಡಿದಿರಾ, ಏರ್ಪೋರ್ಟ್ ಟ್ಯಾಕ್ಸಿಗೆ ಮಾಡಿದಿರಾ, ಓಲಾ ಊಬರ್ಗೆ ಮಾಡಿದಿವಾ, ಆಮೇಲೆ ಈ ಬಸ್ಗೆಲ್ಲ ಮಾಡಿದಿರಾ. ಆ ಥರ ನಮಗೆ ಈ ಅಷ್ಟು ಟನ್ನಿಗೆ ಇಷ್ಟು, ಇಲ್ಲಿಂದ ಇಲ್ಲಿಗೆ ಬಾಡಿಗೆ ಇಷ್ಟು ಅಂತ ಹೇಳ್ಬಿಟ್ಟು ನಿಗಮ ಮಾಡಿಕೊಡಿ, ಆಲ್ರೆಡಿ ಕಾನೂನಲ್ಲಿ ಇದೆ ಅಂತ ಕೇಳಿದೀವಿ, ಅದನ್ನು ಯೋಚನೆ ಮಾಡಿ ಮಾಡ್ತೀವಿ ಅಂತ ಹೇಳಿದ್ರು. ಒಂದು ಫಿಕ್ಸೇಷನ್ ಆಫ್ ರೇಟ್ ಮಾಡಿ ನಮಗೆ ಇಮಿಡಿಯೇಟ್ ಆಗಿ ಡಿಕ್ಲೇರ್ ಮಾಡಬೇಕು ಒಂದು. ಎರಡನೇದು ಹದಿನೆಂಟು ಜಾಗದಲ್ಲಿ ಸುಂಕ ಕಲೆಕ್ಟ್ ಮಾಡೋದು ನಿಲ್ಲಿಸಬೇಕು. ಆಮೇಲಿಂದ ನಾಲ್ಕು ಬೇಡಿಕೆ ರಾಮಲಿಂಗಾರೆಡ್ಡಿ ಅವರು ತಂದಿದ್ದೀವಿ. ಮೊದಲನೇ ಬೇಡಿಕೆ border check post. Border check post ನಾವು ತೆಗಿತೀವಿ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾರೆ. ಯಾವ ಥರ ನೆರೆ ರಾಜ್ಯಗಳಲ್ಲಿ ಯಾವ ಥರ ಈಗ border check post R T O border check post ತೆಗೆದಿದ್ದಾರೋ ಅಲ್ಲಿ ಏನ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ಹಂಗಂತ ಹೇಳ್ಬಿಟ್ಟು ಎರಡು ತಿಂಗಳಲ್ಲಿ ನಾವು ಸ್ಟಡಿ ಮಾಡಿ ಗುಜರಾತ್ ಹೋಗಿ ಕಳಿಸ್ತೀವಿ, ಮಧ್ಯಪ್ರದೇಶ್ ಎರಡು ಜಾಗದಲ್ಲಿ ನಮ್ಮ ಆಫೀಸರ್ಸ್ ಹೋಗಿ ಸ್ಟಡಿ ಮಾಡಿ ಎರಡು ಮೂರು ತಿಂಗಳ ಒಳಗಡೆ ಅದನ್ನ ಕಲೆಕ್ಟ್ ಮಾಡಿ ಯಾವ ಥರ ಇದನ್ನ ನಾವು ಮಾಡಬೇಕು ಅನ್ನೋ ತೀರ್ಮಾನ ಇಬ್ರು ಕೂತ್ಕೊಂಡು ತೀರ್ಮಾನ ಮಾಡಿ ಆ ಬಾರ್ಡರ್ ಚೆಕ್ ಪೋಸ್ಟ್ ತೆಗಿಯೋಣ ಅಂತ ಹೇಳಿದ್ದಾರೆ ಮೊದಲನೇದಾಗಿ. ಎರಡನೇದಾಗಿ ಈಗ ಎಫ್ ಸಿಗೆ ಒಂಬತ್ತು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿಮೂರು ಸಾವಿರ ಕಲೆಕ್ಟ್ ಮಾಡೋದನ್ನ ಇಮ್ಮಿಡಿಯೇಟ್ ಆಗಿ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಅಮೆಂಡ್ಮೆಂಟ್ ಮಾಡಿಲ್ಲ, ಅದನ್ನ ಆಮೇಲೆ ಮಾತಾಡಿ ತೀರ್ಮಾನ ಮಾಡೋಣ ಅಂತ ಹೇಳಿದ್ದಾರೆ. ಅದರಿಂದ ಅದನ್ನ ಕೈ ಬಿಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಅದ್ರ ಬಗ್ಗೆ ಏನು ಚರ್ಚೆ ಮಾಡಿಲ್ಲ. ಬಹಳ ದೊಡ್ಡ ಸಂತೋಷ ಸುದ್ದಿ. ಮೂರನೇದಾಗಿ ಈ ಡಬ್ರಿಸ್ ಗಾಡಿಗಳು ಬೇಕಾದಷ್ಟು ಈ ಟ್ರ್ಯಾಕ್ಟರ್ಗಳು ಬಂದು ಅಡ್ಡಾಡ್ತಾ ಇದ್ದಾವೆ. ಡಬ್ರಿಸ್ ಗಾಡಿಗೆ ಬಹಳ ದೊಡ್ಡ ತೊಂದರೆ ಆಗ್ತಾ ಇದೆ ಹಂಗಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡಿದ್ವಿ. ಏನೇ ಕಾರಣಕ್ಕೆ ಟ್ರ್ಯಾಕ್ಟರ್ಗೆ ನಾವು ಡಬ್ರಿಸ್ ತುಂಬಾಕೆ ಬಿಡೋದಿಲ್ಲ ಹಂಗಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಡಬ್ರಿಸ್ ಗಾಡಿಗಳಿಗೆ, ಮಣ್ಣು ತುಂಬಿಕೊಂಡು ಹೋಗೋ ಗಾಡಿಗಳಿಗೆ ಯಾವುದೇ ಕಾರಣಕ್ಕೆ ಇಲ್ಲಿ ಆರ್ ಟಿ ಒಗಳು ತೊಂದರೆ ಭಾಳ ಜಾಸ್ತಿ ಇದೆ ಅಂತ ಹೇಳಿದ್ವಿ. ಅದನ್ನು ಕೂಡ ಕೂಡಲೇ ಅದನ್ನು ಡಿಸ್ಕಸ್ ಮಾಡಿ ನಿಮಗೆ ತೊಂದರೆ ಇಲ್ದಿರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆದ್ರಿಂದ ರಾಮಲಿಂಗಾರೆಡ್ಡಿ ಅವರ ಹತ್ರ ಮಾತುಕತೆ ಮಾಡಿದ್ದು, ಇನ್ನೊಂದು ಹೆಜ್ಜೆ ಮುಂದೆ ಈ ಎಫ್ ಸಿ ಸೆಂಡ್ ಮಾಡೋದು, ಆಮೇಲೆ ಫೈನ್ ಹಾಕಿರೋದು, ಇದೆಲ್ಲ ಕೂಡ ಚರ್ಚೆ ಮಾಡಿದ್ವಿ. ಅದೆಲ್ಲ ಒಪ್ಕೊಂಡಿದ್ದಾರೆ. ರಾಮಲಿಂಗಾರೆಡ್ಡಿ ಸಾಹೇಬರು ಎಲ್ಲಾ ಸಬ್ಜೆಕ್ಟ್ ಒಪ್ಕೊಂಡ್ರು. ಸಿ ಎಂ ಸಾಹೇಬರು ಎರಡೇ ಎರಡು ಸಬ್ಜೆಕ್ಟ್, ಒಂದು ಡೀಸೆಲ್ ಬೆಲೆ, ಎರಡನೇದು ಟೋಲ್ ಸುಂಕ ಕಲೆಕ್ಟ್ ಮಾಡೋದು ಹದಿನೆಂಟು ಜಾಗದಲ್ಲಿ ಒಪ್ಪಲ್ಲ ಅಂತ ಹೇಳಿದ್ದಾರೆ. ಅದರಿಂದ ಯಾವುದೇ ಕಾರಣಕ್ಕೆ ಅನಿರ್ದಿಷ್ಟ ಕಾಲ ಮುಷ್ಕರ ಕಂಟಿನ್ಯೂ ಆಗುತ್ತೆ, ಇನ್ನು ಉಗ್ರವಾದ ಹೋರಾಟ ಜಾಸ್ತಿ ಆಗುತ್ತೆ. ನಾಳೆಲ್ಲ ನಾಡಿದ್ದು ಚಾಲಕರೆಲ್ಲ ರೋಡಲ್ಲಿ ತಾವೊಂದು ಗಾಡಿ ಹಾಕ್ಬಿಡ್ತಾರಂಬ ಎಚ್ಚರಿಕೆ ಮಾಡಿ ಕೊಟ್ಟಿದ್ದೀವಿ. ದಯವಿಟ್ಟು ಸ್ನೇಹಿತರೆ, ನೀವು ನಮ್ಮ ಜೊತೆ ಕೈ ಜೋಡಿಸಬೇಕು. ಯಾವ ಥರ ಈ ಮುಷ್ಕರನ್ನ ಯಶಸ್ವಿ ಮಾಡಲಿಕ್ಕೆ ನಿಮ್ಮದು ಪಾತ್ರ ಇತ್ತು, ಅದೇ ಥರ ಇನ್ನು ಮುಂದೆ ನೀವು ಯಶಸ್ವಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನ ಕಳಕಳಿ ಮಾಡಿ ಮಾಡ್ಬಿಟ್ಟೆ. ಲಾರಿ ಮಾಲೀಕರನ್ನ ಎಲ್ಲಿನೂ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಬರ್ದಿರಾ, ಕಲ್ಲು ತೂರಾಟ ಇಲ್ದಿರಾ, ಯಾವುದೇ ತೊಂದರೆ ಯಾರು ಬರ್ದಿರ ನೋಡ್ಕೋಬೇಕು ಅಂತ ನಾನು ನಿಮ್ಮನ್ನ ಬೇಡ್ಕೊಳ್ತಾ ಇದ್ದೀನಿ.
ಸರ್ ಈಗ ಸರ್ ಈಗ ಸರ್ ಈಗ ನಿಮ್ಮ ಜೊತೆಲಿರುವಂತಹ ಸಹ ಸಂಘಟನೆಗಳಾಗ್ಲಿ ಅಥವಾ ಇನ್ನೂ ಕೆಲವರು ಮುಷ್ಕರಕ್ಕೆ ಬೆಂಬಲ ಕೊಡ್ತಾ ಇಲ್ಲ, ನಾವು ಲಾರಿಗಳನ್ನ ಓಡಿಸ್ತೀವಿ ಅಂತಾನೆ ಹೇಳ್ತಿದ್ದಾರೆ.
ಧನ್ಯವಾದಗಳು. ಜೈ ಹಿಂದ್. ಹಾ,
ಅವರೆಲ್ಲ ಅವ್ರದ ಸಪೋರ್ಟ್ ಇಲ್ಲ, ಏನಾಗುತ್ತೆ ಇದಕ್ಕೆ?
ಅವ್ರದ್ದು ಲಾರಿಗಳೇ ಇಲ್ಲ ಮೊದಲು. ಎರಡನೇದು, ಎಲ್ಲೇ ಅವರು ವ್ಯಾಪಾರ ಮಾಡ್ಕೊಂಡು ತಿರುಗೋರು, ಅವ್ರ ಬಗ್ಗೆ ನಾವು ಚರ್ಚೆ ಮಾಡೋಕೆ ರೆಡಿ ಇಲ್ಲ. ಅವ್ರ ಬಗ್ಗೆ ನಾವು ತಲೆಗೆ ಹಾಕೊಳ್ಳೋದೇ ಇಲ್ಲ ಬಿಡಿ. ಕಾರಣ ಏನಂತ ಹೇಳಿದ್ರೆ, ಅವ್ರು ಎಷ್ಟಾದ್ರು ಇವಾಗ ಇಷ್ಟು ಇವತ್ತು ಎಂಬತ್ತು ಪರ್ಸೆಂಟ್ ಲಾರಿ ನಿಂತೋಗ್ಬಿಡುತ್ತೆ. ಅವ ಎಂಬತ್ತು ಪರ್ಸೆಂಟ್ ಲಾರಿ ಸ್ಟ್ರೈಕ್ ಮಾಡಿದವರು ಇಪ್ಪತ್ತು ಪರ್ಸೆಂಟ್ ಇಲ್ಲದೆ ನಾಳೆ ಪಾಪ ಅವರು ಕೂಡ ಇದನ್ನ ಅನುಭವಿಸ್ಬೇಕಾಗತ್ತೆ. ಆದ್ರಿಂದ ದಯವಿಟ್ಟು ಲಾರಿ ಮಾಲೀಕರು ಮಾತ್ರ ಯಾರು ಮಾತ್ರ ಕೇಳಬೇಡಿ. ಇದಕ್ಕೆ ಮುಂಚೆ ಕೇಳು ಬನ್ನೊಬ್ಬರು ಮಾತ್ರ ಕೇಳಿ ಹಾಳಾಗೋಗ್ಬಿಟ್ಟಿದ್ರ, ನಿಮ್ಗೆಲ್ಲ ಗೊತ್ತಿದೆ. ಆದ್ರಿಂದ ಕೂಡಲೇ ಲಾರಿ ಮಾಲೀಕರು ಒಗ್ಗಟ್ಟ ಇದ್ದು ಇದನ್ನ ಸಕ್ಸಸ್ ಮಾಡಲಿಕ್ಕೆ, ಯಶಸ್ವಿ ಮಾಡ್ಲಿಕ್ಕೆ ಯೋಚನೆ ಮಾಡಿ. ಆದ್ರಿಂದ ಮುಷ್ಕರ ಇನ್ನ ಸ್ಟ್ರಾಂಗ್ ಆಗುತ್ತೆ. ಯಾವುದೇ ಕಾರಣಕ್ಕೆ ಲಾರಿ ಮಾಲೀಕರು ಸರ್ಕಾರ ನಮ್ಮ ಬೇಡಿಕೆ ಈಡೇರೋ ತನಕ ನಾವು ಒಪ್ಕೊಳ್ಳೋದಿಲ್ಲ ಎಂಬ ತೀರ್ಮಾನ ತಗೊಂಡಾಗಿದೆ. ಧನ್ಯವಾದಗಳು.
ಸರ್ ಈಗ ಲಾರಿಗಳೇನಾದ್ರು ರಸ್ತೆಗೆ ಇಳಿದಿಲ್ಲ ಅಥವಾ ಟ್ರಾನ್ಸ್ಪೋರ್ಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಒಂದಿಷ್ಟು ಅಗತ್ಯ ವಸ್ತುಗಳೆಲ್ಲ ಸ್ಟಾಕ್ ಆಗ್ಬಿಡುತ್ತೆ. ಸೊ ಅದು ಜನರಿಗೂ ಸಮಸ್ಯೆ ಆಗುತ್ತೆ, ವ್ಯಾಪಾರಸ್ಥರಿಗೂ ರೈತರಿಗೂ ಸಮಸ್ಯೆ ಆಗುತ್ತೆ. ಇದನ್ನೇನಾದ್ರೂ ಸಿ ಎಂ ನಿಮ್ಮ ಜೊತೆ ಡಿಸ್ಕಸ್ ಮಾಡಿದ್ರ ಅಂತ?
ಸತಾಯ ಗತಾಯ ನಾವು ಏನೇ ಮಾಡೋಕ್ಕಾಗಲ್ಲ. ಇವತ್ತಿನ ತನಕ ನಾವು ಎಸೆನ್ಷಿಯಲ್ ಕಮಾಡಿಟಿ ತೊಂದರೆ ಕೊಟ್ಟಿಲ್ಲ. ನಾಳೆ ಅವ್ರವ್ರು ಬರ್ತಾರೋ ಹೋಗ್ತಾರೋ ನಿಂದಿರ್ತಾರೋ ಗೊತ್ತಿಲ್ಲ. L P G tank complete ನಿಂತೋಗ್ಬಿಟ್ಟಿದೆ. ನಾಳೆಯಿಂದ ಮನೆ ಹೋಗೋ ಸಿಲಿಂಡರ್ ನಿಲ್ಲಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಒಂದ್ ಕಡೆ ಹೇಳ್ತಾ ಇದ್ದಾರೆ. ಅದೇ ತರ ಡೀಸೆಲ್ ಪೆಟ್ರೋಲ್ ಬಂಕ್ನವ್ರನ್ನು ಕ್ಲೋಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಬಾರ್ಡರ್ ಇರೋರು ಎಲ್ಲರೂ. ಆದ್ರಿಂದ ನಾವು ಏನು ಮಾಡೋಕ್ಕಾಗಲ್ಲ. ಸರ್ಕಾರದ ಕೋರ್ಟಲ್ಲಿದೆ ನಮ್ಮ ಬಾಲ್, ಅವ್ರು ತೀರ್ಮಾನ ಮಾಡಲಿ, ಅವ್ರು ಹೆಂಗನ ಮಾಡ್ಕೊಳ್ಳಿ. ಆದ್ರೆ ಅನಿರ್ದಿಷ್ಟ ಕಾಲ ಮುಷ್ಕರ ಒಂದು ತಿಂಗಳಾದ್ರೂ ನಾವು ಗಾಡಿನ ಮೂವ್ ಮಾಡಲ್ಲ ಎಂಬ ತೀರ್ಮಾನ ತಗೊಂಡಾಗಿದೆ. ನಮ್ಮ ಪ್ರಾಣ ಹೋದ್ರು ಸರಿ, ನಮ್ಮೆಲ್ಲರನ್ನ ಜೈಲು ತನ ಹಾಕೋರು ಸರಿ, ನಾವು ಉಗ್ರವಾದ ಹೋರಾಟಕ್ಕೆ ಮುಂದೆ ಹೋಗ್ತಾ ಇದೀವಿ. ಮುಂದೆ ಹೆಜ್ಜೆ ಇಟ್ಟಾಗಿದೆ, ಹಿಂದೆ ಬರೋಲ್ಲ ಎಂಬ ತೀರ್ಮಾನ ತಗೊಳ್ತಾ ಇದೀವಿ.
ಎಸ್
ಏನ್ ರೆವೆನ್ಯೂ ಲಾಸ್ ಆಗುತ್ತೆ ಸರ್ಕಾರಕ್ಕೆ ಹೇಳಿ? ಡೀಸೆಲ್ ಪ್ರೈಸ್ ಕಡಿಮೆ ಮಾಡಲ್ಲ ಎರಡು ರೂಪಾಯಿ ಅಂತ ಹೇಳ್ತೀರಾ, ಒಪ್ಕೊಂಡೆ. ಹಂಗಿರುವಾಗ ನಾವು ಬಾಡಿಗೆ ಫಿಕ್ಸ್ ಮಾಡ್ಬೇಕಾ ಬೇಡವಾ? ನೀವು ಅದನ್ನ ಫಿಕ್ಸ್ ಮಾಡಿ ರಿಲೀಸ್ ಮಾಡಿ ಕೊಡಿ, ನಾಳೆನೆ ನಾವು ಒಪ್ಕೊಳ್ತೀವಿ. ಯಾವ ಥರ ಹೇಳ್ತಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದ್ರಿಂದ ದಯವಿಟ್ಟು ಮುಖ್ಯಮಂತ್ರಿಗಳು ನಮ್ಮ ಮೇಲೆ ಕರುಣೆ ಇಡಬೇಕು ಅಂತ ನಾನು ಕಳಕಳಿ ಮನವಿ ಮಾಡ್ಕೊಳ್ತೇನೆ.
ಎಸ್ ಇದಿಷ್ಟು ಷಣ್ಮುಖ.
ಬೇಡ.